ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ತುಂಬ ದಿನದ ನಂತರ ನಾನು ಕುಕ್ಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನು ವ್ಲಾಗ್ ಇದು ಅಂತ ಹೇಳಿದರೆ, ಶಂಕರಪಾಳ್ಯ ಹೇಗೆ ಮಾಡೋದು, ಅದು ಸ್ವೀಟ್ ಶಂಕರಪಾಳ್ಯ ಮಾಡೋದು ಹೇಗೆ ಅಂತ ಹೇಳಿ. ಆ್ಯಂಡ್ then ತುಂಬ ಈಸಿ ಕೂಡ, ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಆ್ಯಂಡ್ then ಬಾಯಿಗಿಟ್ಟರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೇನು ಜಾಸ್ತಿ ಐಟಮ್ಸ್ ಬೇಡ, ಇರೋದ್ರಲ್ಲೇ ಮನೇಲಿ ಇರೋದ್ರಲ್ಲೇ ಮಾಡೋ ಅಂಥದ್ದು ಇದು ಬಂದು ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ then ತುಂಬ ಚೆನ್ನಾಗಿರುತ್ತೆ, ಟೈಮು ತುಂಬ ಬೇಕಾಗೋದಿಲ್ಲ. ನೀವು ನೋಡ್ತಿದ್ದೀರಲ್ಲ ನಾನು ಮಾಡಿರೋದು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೊ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಅಂದಾಗ, ಇನ್ನು ತಿಂದಾಗ ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ಬೋದು ಅಂತ ಹೇಳಿಬಿಟ್ಟು. ಸೊ ಈಗ ಅದನ್ನು ಮಾಡೋಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ನಾನು ಹೇಳ್ತೀನಿ. ಬಟ್ ಯಾರೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ಕಂಪ್ಲೀಟ್ ವಿಡಿಯೋ ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣ ಶಂಕರಪಾಳ್ಯ ಮಾಡೋದಕ್ಕೆ ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ ಇವಾಗ. ಸೊ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಚಿಕ್ಕದಾದರೂ ಪರವಾಗಿಲ್ಲ, ಒಂದು ಚಿಕ್ಕದ ಪಾತ್ರೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಾನು 1 ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನಾದರೂ ಯೂಸ್ ಮಾಡ್ಬೋದು ನೀವು, ಬೆಲ್ಲನಾದರೂ ಯೂಸ್ ಮಾಡ್ಬೋದು, ಬಟ್ ನಾವು ಆಲ್ಮೋಸ್ಟ್ ಬೆಲ್ಲನೇ ಯೂಸ್ ಮಾಡೋದು. ಹಾಗಾಗಿ ಹಾಗೆ 1 ಕಪ್ಪಷ್ಟು ಹಾಲು, ಅಂದರೆ ನೀವು ಎಷ್ಟು ಕಪ್ ಸಕ್ಕರೆ ತೊಗೊಳ್ತೀರಾ ಅಥವಾ ಬೆಲ್ಲ ತೊಗೊಳ್ತೀರಾ ಅಷ್ಟು ಹಾಲು ತೊಗೋಬೇಕಾಗತ್ತೆ. ನೀರನ್ನ ಉಪಯೋಗಿಸಲ್ಲ ನಾನಿಲ್ಲಿ, ಕಂಪ್ಲೀಟಾಗಿ ಹಾಲು ಈ ಥರದ್ರಲ್ಲೇ ಬರುತ್ತೆ, ಹಾಲು ತುಪ್ಪ ಇಂಥದ್ರಲ್ಲೇ ಇರುತ್ತೆ. ಸೊ ನೀರು ಮಾತ್ರ ನಾನು ಟಚ್ಚೇ ಮಾಡೋದಿಲ್ಲ ಇದಕ್ಕೆ ಬಂದುಬಿಟ್ಟು. ಸೊ ಇವಾಗ ನಾನು ಹಾಲನ್ನು ಮತ್ತು ಬೆಲ್ಲನೂ ಹಾಕಿ ಇಟ್ಟಿದ್ದೀನಿ. ಅಂದರೆ ಅದು ಚೆನ್ನಾಗಿ ಇದಾಗಬೇಕು, ಅಂದ್ರೆ ಬೆಲ್ಲ ಎಲ್ಲ ಕರಗಬೇಕು ಚೆನ್ನಾಗಿ. ನೋಡಿ, ಈ ಥರ ಕರ್ಗದ ಮೇಲೆ ನಾನು ಸ್ವಲ್ಪ ಹೊತ್ತು ಬಿಡ್ತೀನಿ, ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೀನಿ ನಾನೀಗ ಕರ್ಗೋದಿಕ್ಕೆ ಅಂತ. ಕರ್ಗಿದ ಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಅದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. Because ಅದರಲ್ಲಿ ಬೆಲ್ಲದಲ್ಲಿ ತುಂಬ ಕಡ್ಡಿ ಈ ಥರದ್ದೆಲ್ಲ ಇರುತ್ತೆ ಅಲ್ಲ. ಸೊ ಹಾಗಾಗಿ ಗಾಣ ಆಡಿಸಿದಾಗ ಅವರು ಎಷ್ಟು ನೀಟಾಗಿ ಅಷ್ಟು ಆಗಿರೋದಿಲ್ಲ, ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಇದ್ದೇ ಇರುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಒಂದು ಸತಿ ಸೋಸ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡಾಗ ನಿಮಗೆ ಬೆಲ್ಲದಲ್ಲಿ ಚಿಕ್ಕ ಚಿಕ್ಕ ಕಲ್ಲು ಅಥವಾ ಬೇರೆ ಏನಾದರೂ ಕಡ್ಡಿ ಈ ಥರದ್ದಿದ್ದರೆ ಎಲ್ಲದು ಸೈಡ್ ಬಂದುಬಿಡುತ್ತೆ. ಸೊ ತಿನ್ಬೇಕಾದ್ರೆ ಯಾವುದು ಕೂಡ ನಿಮಗೆ ಸಿಗೋದಿಲ್ಲ. ಆ್ಯಂಡ್ then ಚೆನ್ನಾಗಿ ಕೂಡ ಅನಿಸುತ್ತೆ ಬಂದು. ಸೊ ಈಗ ಕಂಪ್ಲೀಟಾಗಿ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಅದರಲ್ಲಿ ಎಷ್ಟು ಕಡ್ಡಿಗಳಿದೆ ಅಂತ ಹೇಳಿ. ಅದರಲ್ಲಿ ಚಿಕ್ಕ ಚಿಕ್ಕ ಬೆಲ್ಲ ಕೂಡ ಇದೆ ಬಂದು. ಸೊ ಕಡ್ಡಿ ಬಿಸಾಕ್ಬಿಟ್ಟು ಬೆಲ್ಲ ಬೇಕಾದ್ರೆ ಯೂಸ್ ಮಾಡ್ಕೊಬೋದು ನೀವು. ಸೊ ಇಷ್ಟು ಮಾಡ್ಕೊಂಡಿದ್ದೀನಲ್ವ, ಈಗ ಇದು ಕಂಪ್ಲೀಟ್ ಆಗಿದೆ. ಕಲರ್ ಕೂಡ ಬೆಲ್ಲ ಹಾಕಿರೋದ್ರಿಂದ ಕಲರ್ ಈ ಕಲರ್ ಬಂದಿದೆ. ಸೊ ಇದಕ್ಕೆ ನಾನಿವಾಗ ಒಂದು ಲೋಟ, I mean cup, ನಾನು ಯಾವ ಕಪ್ಪಲ್ಲಿ ಇದು ತೊಗೊಂಡಿದ್ನಲ್ಲ ಬೆಲ್ಲ ಮತ್ತು ಹಾಲು, ಅದೇ ಕಪ್ಪಲ್ಲಿ ನಾನು ತುಪ್ಪ ತೊಗೊಂಡಿದ್ದೀನಿ. ಒಂದು 3/4 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ ನಾನು. ಅದರಲ್ಲಿ ಒಂದು ಸ್ವಲ್ಪ ನಾನೀಗ ಅರ್ಧದಷ್ಟು ನಾನು ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ನೀಟಾಗಿ.
ತುಪ್ಪ ಹಾಕೋದ್ರಿಂದ ಮತ್ತು ಹಾಲು ಹಾಕ್ತಿದ್ದೀವಲ್ಲ, ಅವೆರಡರಿಂದನೂ ನಿಮಗೆ ಶಂಕರಪಾಳ್ಯ ಮಾಡಿದಷ್ಟು ಸಾಫ್ಟ್ನೆಸ್ ಬರುತ್ತೆ. ಆಮೇಲೆ ಅಂದರೆ ಇದು ಚಕ್ಲಿ ಎಲ್ಲ ತಿಂದಾಗ ಆಗುತ್ತಲ್ಲ, ಅಷ್ಟು ಗಟ್ಟಿ ಇರೋದಿಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಅನಿಸುತ್ತೆ. ಅಂದರೆ ಲೈಕ್ ಈಗ ಏಜ್ ಆದವ್ರು ಕೂಡ, ಹಲ್ಲಿಲ್ಲದವ್ರು ಕೂಡ ತಿನ್ಬೋದು, ಆ ಥರ ಇರುತ್ತೆ ಇದು. ತುಂಬ ಚೆನ್ನಾಗೂ ಅನಿಸುತ್ತೆ. ಆಮೇಲೆ ಮಕ್ಕಳಿಗೂ ಕೊಡ್ಬೋದು, ಏನು ಅಷ್ಟು ಇದು ಅನಿಸಲ್ಲ. ಆಮೇಲೆ ಮೈಲ್ಡ್ ಸ್ವೀಟ್ಸ್, ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ನೀವು ಹಾಕ್ಕೋಬೋದು, ಕಮ್ಮಿ ಬೇಕು ಅಂದರೆ ಕಮ್ಮಿ ಮಾಡ್ಕೋಬೋದು. ನಾನಿಲ್ಲಿ 1 ಕಪ್ ನಮಗೆ ಕರೆಕ್ಟಾಗಿದೆ, because ನಾವು ಮೈಲ್ಡ್ ಸ್ವೀಟ್ ತಿಂತೀವಿ ಹಾಗಾಗಿ. ಸೊ ಈಗ ನಾನು ಅದು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿವಾಗ ಏನು ಮಾಡ್ತಿದ್ದೀನಿ, ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಹಾಕ್ಕೊಳ್ಳೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಯಾವ ಹದದ ತನಕ ನಾವು ಮಿಕ್ಸ್ ಮಾಡ್ಕೊಬೇಕು ಅಂತ ಹೇಳಿದರೆ, ನಾವು ಚಪಾತಿ ಹಿಟ್ಟು ಹದ ಬರಬೇಕು ನಮಗೆ, ಅಲ್ಲಿ ತನಕನೂ ನಾವು ಮಾಡ್ಕೋಬೇಕು. ಸೊ ನೀರೇನು ಹಾಕ್ಕೊಳ್ಳೋ ಹಾಗಿಲ್ಲ, ನಾನಿಲ್ಲಿ ನೀರೆಲ್ಲೂ ಯೂಸ್ ಮಾಡ್ತಾಯಿಲ್ಲ. ಅದು ಏನು ಹಾಲು ಇಟ್ಕೊಂಡಿದ್ನಲ್ಲ ಆ ಹಾಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರೋದು ಬಂದು. ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ಸ್ವಲ್ಪನೇ ಹಿಟ್ಟಾಕಿ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳಿ. ನೋಡಿ, ಈಗ ಈ ಅದಕ್ಕೆ ಬಂದ ಮೇಲೆ ಒಂದು ಸತಿ ಏನು ಮಾಡ್ತೀನಿ ನಾನು, ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ ನಾನು. ಏನಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಅಂದರೆ ಕೈಗೆಲ್ಲ ಅಂಟ್ಕೊಂಡಿರುತ್ತೆ ಅಲ್ಲ ಮಿಕ್ಸ್ ಮಾಡಬೇಕಾದ್ರೆ. ಸೊ ಹಂಗಾಗಿ ಪಾತ್ರೆಗೆಲ್ಲ ಅಂಟಿರೋದ್ರಿಂದ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಅದು ಕ್ಲೀನಾಗಿ ಮಿಕ್ಸಿಂಗ್ ಆಗುತ್ತೆ ಬಂದು, ನೀಟಾಗಿ ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಆಮೇಲೆ ಲಾಸ್ಟ್ ಇದು ಈ ಥರ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಮತ್ತೆ ನೀವು ಅಂದರೆ ಫುಲ್ ಕಂಪ್ಲೀಟಾಗಿ ನೀವು ನಾದಿ ಇಟ್ಕೊಂಡಿದ್ದೀರಾ ಅಂದಾಗ, ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ ಅಂದಾಗ ಬೇಕಾದ್ರೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನೀವು ಇನ್ನೂ ಕ್ಲೀನಾಗಿ ನಾದ್ಕೊಂಡು ಎತ್ತಿಟ್ಕೋಬೇಕು. ಇದನ್ನೇನು ಒಂದು ಅವರು, ಅರ್ಧ ಗಂಟೆ, 5 ನಿಮಿಷ ಈ ಥರ ಏನೂ ಬಿಡೋ ನೆಸೆಸಿಟಿ ಇಲ್ಲ, ಕಲಸಿದ ತಕ್ಷಣವೇ ಮಾಡ್ಕೊಬೋದು. ಈಗ ನೋಡಿ, ನಾನು ಆಲ್ರೆಡಿ ಕಲಸಿಟ್ಕೊಂಡಿದ್ದೀನಿ ಬಂದು, ಎಲ್ಲ ಆಗಿದೆ, ನೀಟಾಗಿ ಆಗಿದೆ ಇವಾಗ. ಸೊ ಈಗ ನಾನು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ಪ್ಲೇಟ್ ಮೇಲೆ ಮಾಡ್ಕೊಳ್ತೀನಿ, because ಮಣೆ ಮೇಲೆಲ್ಲ ಮಾಡಿಕೊಂಡ್ರೆ ಚಾಕಲ್ಲಿ ಕಟ್ ಮಾಡಬೇಕಾರೆಲ್ಲ ಮಣೆ ಎಲ್ಲ ಸ್ಕ್ರ್ಯಾಚಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಪ್ಲೇಟ್ನ ಉಲ್ಟಾ ಮಡಚ್ಬಿಟ್ಟು ಅದ್ರ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ಚಿಕ್ಕ ಬಿಲ್ಲೆ, ಚಿಕ್ಕದಂದರೆ ತೀರಾ ಅಲ್ಲ, ಸ್ವಲ್ಪ ದೊಡ್ಡದೇ ತೊಗೊಳ್ತೀನಿ. ಸೊ ಆ ಥರದ್ದು ತೊಗೊಂಡಾದಮೇಲೆ ನಾನು ಈ ಸತಿ ಒಂಥರ ನಾದ್ಕೊಳ್ತೀನಿ, ಯಾಕೆ ಅಂದರೆ ಅದರಲ್ಲಿ ಎಲ್ಲೂ ಕ್ರ್ಯಾಕ್ಗಳಿರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ನೀಟಾಗಿ ನಾದ್ಕೋಬೇಕು. ಈ ಥರ ನಾದ್ಕೊಂಡಾದಮೇಲೆ ನೀವು ನಾರ್ಮಲ್ ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ ನಾವು, ಆ ಥರ. ಹಂಗಂತೇಳಿ ತುಂಬ ತೆಳುಗೆ ಲಟ್ಟಿಸ್ಬಾರ್ದು ನಾವು. ತುಂಬ ತೆಳುಗೆ ಲಟ್ಟಿಸಿದ್ರೆ ಏನಾಗುತ್ತೆ ಅಂದರೆ ಉಬ್ಬಲ್ಲ ಬಂದದು. ಸೊ ಎಣ್ಣೆಗೆ ಹಾಕಿದಾಗ ಉಬ್ಬಲ್ಲ. ಹಾಗಾಗಿ ನಾನು ನೋಡಿ ಈಗ ಬಿಲ್ಲೆ ಥರ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಿದ್ದೀನಿ, ಯಾಕೆಂದರೆ ತಟ್ಟೆಗೆ ಅಂಟ್ಕೋಬಾರ್ದು ಅದು ಅಂತ ಹೇಳಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನು ಈ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಲ್ಲ ಚಪಾತಿಗಳನ್ನ ಹೇಗೆ ಮಾಡ್ಕೊಳ್ತೀವಿ ಅದೇ ಥರನೇ, ತೀರಾ ತೆಳ್ಳಗಲ್ಲ, ಸ್ವಲ್ಪ ದಪ್ಪ ಇರಲಿ ಅಂತ ಅನ್ನೋ ಕಾರಣಕ್ಕೆ ಆ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಈ ಥರ ಕಂಪ್ಲೀಟಾಗಿ ಲಟ್ಟಿಸ್ಕೋಬೇಕು ನಾವು. ಸೊ ನೀವು ಬೇಕಾದರೆ ಒಂದೇ ಸತಿಗೆ ಎಲ್ಲದನ್ನು ಲಟ್ಟಿಸ್ಕೊಂಡು ಕಟ್ ಮಾಡಿ ಕೂಡ ಇಟ್ಕೋಬೋದು, ಇಲ್ಲ ನೀವು ಒಂದೊಂದು ಸತಿಗೆ ಮಾಡ್ಕೊತಾನೂ ಇರ್ಬೋದು, ನಿಮ್ಮ ಚಾಯ್ಸ್ ಅದು ಬಂದುಬಿಟ್ಟು. ನಿಮಗೆ ಹೇಗೆ ಇಷ್ಟ ಆಗುತ್ತೆ ನೀವು ಆ ಥರ ಮಾಡ್ಕೋಬೋದು. ಆದರೆ ತೀರಾ ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರೋದಿಲ್ಲ, ಉಬ್ಬೋದು ಇಲ್ಲ ಅದು ಬಂದು. ಸೊ ಹಾಗಾಗಿ ನಿಮಗೆ ದಪ್ಪ ದಪ್ಪ ಬೇಕು ಅಂತ ಅಂದರೆ ನೀವು ಸ್ವಲ್ಪ ಚೆನ್ನಾಗಿ ದಪ್ಪ ಇದ್ದಂಗೆ ಲಟ್ಟಿಸ್ಕೋಬೇಕು. ಲೈಕ್ ತೆಳು ರೊಟ್ಟಿ ಅಂತಲ್ಲ, ಸ್ವಲ್ಪ ಅಕ್ಕಿ ರೊಟ್ಟಿ ಎಲ್ಲ ಸ್ವಲ್ಪ ದಪ್ಪ ಬರುತ್ತಲ್ಲ, ಆ ಲೆವೆಲಿಗಾದರೂ ಮಾಡ್ಕೋಬೇಕಾಗತ್ತೆ ನೀವು. ನಾನು ತೋರಿಸ್ತೀನಿ ಅದು ಎಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ, ಹೇಗೆ ಬಂದಿದೆ ಅಂತಲೂ ನಾನು ತೋರಿಸ್ತೀನಿ ನಿಮಗೆ ನೋಡಿ ಬೇಕಾದರೆ. ಸೊ ನೋಡಿ, ಈಗ ಲಟ್ಟಿಸ್ಕೊಂಡು ಆಗಿದೆ ಆಲ್ಮೋಸ್ಟ್ ಆಲ್. ಈಗ ಒಂದು ಚಾಕು ತೊಗೊಂಡಿದ್ದೀನಿ ನಾನು, ಅದಕ್ಕೆ ಒಂಚೂರು ಎಣ್ಣೆಯಲ್ಲಿ ಹಿಂಗೆ ಡಿಪ್ ಮಾಡ್ತೀನಿ ಅಷ್ಟೇ, ಕಾಯಕ್ಕಿಟ್ಟಿದ್ದೀನಲ್ಲ ಆ ಎಣ್ಣೆನ. ಸೊ ಅದು ಆ ಥರ ಮಾಡ್ಕೊಂಡಾಗ ಏನಾಗುತ್ತೆ, ಚಾಕುಗೆ ಅಂಟ್ಕೊಳ್ಳೋದಿಲ್ಲ ಹಿಟ್ಟು ಯಾವುದು. ಆ ಥರ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಅಂದರೆ ನಿಮಗೆ ಯಾವ ಶೇಪ್ ಆ ಶೇಪಿಗೆ ಕಟ್ ಮಾಡ್ಕೋಬೋದು. ಲೈಕ್ ಡೈಮಂಡ್ ಶೇಪ್ ಆದರೂ ಮಾಡ್ಕೋಬೋದು, ಬಾಕ್ಸ್ ಶೇಪ್ಸ್ ಆದರೂ ಮಾಡ್ಕೋಬೋದು. ನಿಮಗೆ ಯಾವ ಶೇಪಿಗೆ ನೀವು ಕಟ್ ಮಾಡ್ಕೋಬೇಕು ಅನಿಸುತ್ತೆ ಆ ಥರ ಮಾಡ್ಕೋಬೋದು ನೀವು. ಸೊ ನಾನಿಲ್ಲಿ ಸ್ವಲ್ಪ ಡೈಮಂಡ್ ಶೇಪಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಕಟ್ ಮಾಡ್ಕೋಬೇಕು ಇದನ್ನು. ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ಒಂದು ಸತಿಗೆ ಈ ಥರ ಲಟ್ಟಿಸ್ಕೊಂಡಿದ್ದನ್ನ ಒಂದು ಇಬ್ಬೆ ಅನ್ನೋಂಗೆ ಹಾಕ್ಕೊತೀನಿ. Because ನಂದು ಬಾಣಲಿ ಇಟ್ಕೊಂಡಿರೋದು ಚಿಕ್ಕದು ನಾನು. ಸೊ ಆ ಚಿಕ್ಕದಕ್ಕೆ ಇದು ಇಷ್ಟು ಸಾಕಾಗತ್ತೆ ಅಷ್ಟೇ, ಜಾಸ್ತಿ ಹಾಕಿದ್ರೆ ಅದು ಬೇಗ ಬೇಯೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಇಷ್ಟಿಷ್ಟೇ ಮಾಡ್ಕೊಳ್ತೀನಿ ಬಂದುಬಿಟ್ಟು. ಸೊ ಅದು ಒಂದು ಇಬ್ಬೆ ಬೇಯೋದು ಅಷ್ಟೊತ್ತಿಗೆ ಇನ್ನೊಂದು ಸತಿ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ನನಗೆ ಅಲ್ಲಿ ಟೈಮ್ ಕೂಡ. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ದಪ್ಪ ಇರಬೇಕು. ಇಷ್ಟು ದಪ್ಪ ಇತ್ತು ಅಂತಂದರೆ ನಿಮಗೆ ಅದು ಉಬ್ಬುತ್ತೆ ಬಂದು, ಇಲ್ದಿದ್ರೆ ಆಗೋದಿಲ್ಲ, ಚಪಾತಿ ಥರ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ ಶೇಪ್ ಕೂಡ ಈ ಥರ ಬಂದಿದೆ, ಚೆನ್ನಾಗಿ ಅನಿಸುತ್ತೆ. ಇವಾಗ ಬನ್ನಿ, ಎಣ್ಣೆ ಕಾಯ್ದಿದೆ. ಸೊ ನೋಡೋಣ ಹೇಗೆ ಅಂತೇಳಿ. ಇವಾಗ ಎಣ್ಣೆ ಕಾಯ್ದಿರೋದ್ರಿಂದ ಜಸ್ಟ್ ಒಂದು ಸತಿ ನೋಡಿಬಿಟ್ಟು ನಾನೀಗ ಎಣ್ಣೆಗೆ ಹಾಕ್ತಿದ್ದೀನಿ ಬಂದುಬಿಟ್ಟು. ಇದು ಏನು ಅಂತ ಹೇಳಿದ್ರೆ, ಎಣ್ಣೆಗೆ ಹಾಕಬೇಕಾದ್ರೆ ನೀವು ಎಣ್ಣೆನ ತುಂಬ ಬಿಸಿ ಮಾಡೋದಲ್ಲ, ಸ್ವಲ್ಪ ಬಿಸಿ, ಸ್ವಲ್ಪನೂ ಅಂತಲ್ಲ, ಲೈಟ್ ಒಂದು 50% ಬಿಸಿಯಾಗಿರಬೇಕು. 50 ಅಂದರೆ 75% ಆದರೂ ಬಿಸಿಯಾಗಿರಬೇಕು ಅದು. ಸೊ ಅದಾದಮೇಲೆ ನೀವು ಎಣ್ಣೆಗೆ ಹಾಕಬೇಕಾದ್ರೆ ಲೋ ಫ್ಲೇಮ್ ಇಟ್ಬಿಟ್ಟು ಹಾಕಿ, ಅದಾದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ ನೀವು. ಯಾಕೆಂದರೆ ಸ್ವಲ್ಪ ದಪ್ಪ ಬರೋದ್ರಿಂದ ಒಳಗಡೆನೂ ಚೆನ್ನಾಗಿ ಬೇಯಬೇಕಲ್ಲ, ಆ ಕಾರಣಕ್ಕೋಸ್ಕರ ಮೀಡಿಯಮ್ ಫ್ಲೇವರ್ ಅಂದೆ. ಬಟ್ ಹೈ ಫ್ಲೇಮ್ ಮಾತ್ರ ಇಟ್ಕೋಬೇಡಿ, ಯಾಕೆಂದರೆ ಹೊರಗಡೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಮಾತ್ರ ಬೆಂದೇ ಇರೋದಿಲ್ಲ, ಆ ಕಾರಣಕ್ಕೋಸ್ಕರ. ಆಮೇಲೆ ನೀವು ತೆಗಿಬೇಕಾದ್ರೆ ನೋಡೋಕ್ಕೆ ಹೇಗೆ ಅನಿಸುತ್ತೆ, ಹಸಿ ಇದೆ ಇನ್ನೂ ಅನ್ನೋ ಫೀಲ್ ಬರುತ್ತೆ. ಬಟ್ ಹಾಗಲ್ಲ, ನೀವು ಅದರಿಂದ ತೆಗೆದಾಗಿ ಒಂದು 10 ಮಿನಿಟ್ಸ್ ಬಿಟ್ಟರೆ ಅದು ಕರೆಕ್ಟಾಗಿ I mean ಆ ಹದಕ್ಕೆ ಬಂದಿರುತ್ತೆ, ಚೆನ್ನಾಗಿ ಕೂಡ ಆಗಿರುತ್ತೆ. ಮೆತ್ತ ಅಂತ ಅನ್ಸೋದಾಗಲಿ ಹಸಿ ಅಂತ ಅನ್ಸೋದು ಏನೂ ಅನಿಸೋದಿಲ್ಲ. ಬಟ್ ಎಣ್ಣೆಯಿಂದ ತೆಗ್ದಿದ ತಕ್ಷಣ ನೀವೇನಾದರೂ ಕಟ್ ಮಾಡೋಕ್ಕೆ ಹೋದರೆ ಎಲ್ಲ ಆದರೆ ಅದು ಕ್ಲೀನಾಗಿ ಕಟ್ ಆಗಲ್ಲ, ಒಂಥರ ಹಸಿ ಹಸಿ ಥರ ರೊಟ್ಟಿ ಥರ ಅನಿಸುತ್ತೆ ಬಂದು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಇದನ್ನು. ಸೊ ನೋಡಿ ಈ ಥರ ಮಾಡ್ಕೊಳ್ತಿದ್ದೀವಲ್ಲ, ಈಗೆಲ್ಲ ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಬರ್ತಾ ಇದೆ ಅಲ್ಲ. ತುಂಬ ಫ್ರೈ ಮಾಡೋಕ್ಕೆ ಹೋದರೆ ಏನಾಗುತ್ತೆ ಅಂದರೆ, ನೀವು ಎಣ್ಣೆಯಿಂದ ತೆಗಿಬೇಕಾದ್ರೆ ಲೈಟ್ ಬ್ರೌನ್ ಇರುತ್ತೆ, ಲೈಟ್ ಬ್ರೌನ್ ಅಥವಾ ಡಾರ್ಕ್ ಬ್ರೌನ್ ಇರುತ್ತೆ. ತೆಗೆದು ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಅದು ತಣ್ಣಗಾದ್ಮೇಲೆ ನೋಡಿದ್ರೆ ಫುಲ್ ಡಾರ್ಕ್ ಕಲರ್ ಆಗೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಲೈಟ್ ಬ್ರೌನ್ ಇದ್ದಂಗೆ ತೆಗೆದುಬಿಡಿ. ಆವಾಗ ಏನಾಗುತ್ತೆ, ನಿಮಗೆ ನಾರ್ಮಲ್ ಕಲರಿಗೆ ಅದು ಟರ್ನ್ ಆಗುತ್ತೆ ಬಂದುಬಿಟ್ಟು. ಅಂದರೆ ನಿಮಗೆ ಯಾವ ಹದಕ್ಕೆ ಬೇಕೋ ಆ ಕಲರಿಗೆ ಟರ್ನ್ ಆಗಿಬಿಡುತ್ತೆ. ಆವಾಗ ನೀವು ಇನ್ನೂ ಜಾಸ್ತಿ ಬ್ಲ್ಯಾಕಿಶ್ ಆ ಥರ ಬಿಟ್ಟರೆ ಆಮೇಲೆ ಫುಲ್ಲು ಕಪ್ಪಗಾಗೋಗ್ಬಿಡುತ್ತೆ, ನೋಡಿದ್ರೆ ತಿನ್ನೋಕ್ಕೆ ಆಗಲ್ಲ ಮತ್ತು ಕಹಿ ಕಹಿ ಆಗುತ್ತೆ ಬಂದು. ಆ ಕಾರಣಕ್ಕೆ ನೋಡಿ ಈಗ ನಾನು ತೆಗಿತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಆಲ್ ನಾನು ನಿಮಗೆ ಹೇಳಿದ್ನಲ್ಲ ಲೈಟ್ ಬ್ರೌನ್ ಅನ್ನೋ ಥರ, ಸೊ ಈ ಕಲರ್ ಬಂದಿದೆ. ಸೊ ಈ ಕಲರ್ ಬರ್ತಿದ್ದಂಗೆ ನಾನು ತೆಗಿತಾ ಇದ್ದೀನಿ ಬಂದುಬಿಟ್ಟು.
ಈ ಥರ ತೆಗಿಬೇಕಾದ್ರೂ ಅಷ್ಟೇ ಬೇಗ ತೆಕ್ಕೊಂಬಿಡಿ, ಯಾಕೆ ಅಂದರೆ ಇಲ್ಲ ಅಂದರೆ ಅದು ಇನ್ನೂ ಬೇಗ ಇದಾಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ತೆಕ್ಕೊಂಬಿಡಿ ಹಂಗೆ ತೆಗಿಬೇಕಾದ್ರೆ. ಸೊ ಈಗ ಆಗಿದೆ ನನಗೆ. ಇದೇ ಥರ ಎಲ್ಲದನ್ನು ನಾನು ಎಷ್ಟು ಮಾಡೋಕೆ ಇಟ್ಕೊಂಡಿದ್ದೀನೋ ಅದಷ್ಟೂ ನೀವು ಮಾಡಬೇಕಾದ್ರೆ ಕಟ್ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಾಗತ್ತೆ. ಇದನ್ನು ಬೇಕಾದರೆ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಥವಾ ಯಾರೋ ಗೆಸ್ಟ್ ಬಂದಾಗ ಅಥವಾ ನಿಮಗೆ ಟೈಮ್ ಪಾಸಿಗೆ ತಿನ್ನೋದಕ್ಕೆ ಆಗಲಿ, ಲೈಕ್ ಮನೆಯಲ್ಲೇ ಮಾಡಿರೋಂಥ ಹೋಮ್ ಮೇಡ್ ಫುಡ್ ತಿನ್ನೋದಕ್ಕೂ ಹೊರಗಡೆ ತೊಗೊಂಬಂದು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆ್ಯಂಡ್ then ಅವ್ರು ಯಾವ ತುಪ್ಪ ಯೂಸ್ ಮಾಡಿರ್ತಾರೋ ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ ಗೊತ್ತಿರಲ್ಲ. ನೀವೇ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆ್ಯಂಡ್ ತುಂಬ ಹೆಲ್ತಿಗೂ ಒಳ್ಳೆಯದು. ಸೊ ಹಾಗಾಗಿ ಮತ್ತು ತುಂಬ ಇಷ್ಟನೂ ಪಡ್ತಾರೆ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಈ ಥರನ. ಆ್ಯಂಡ್ then travel ಮಾಡೋ ಟೈಮಿಂಗ್ ಎಲ್ಲರೂ ಹೋಗ್ತಾ ಇದ್ದೀವಿ, ಟ್ರಿಪ್ ಏನಾದರೂ ಹೋಗ್ತಾ ಇದ್ದೀರಾ ಅಂತ ಅಂದಾಗ ಈ ಥರ ಮಾಡಿಕೊಂಡು ತೊಗೊಂಡೋದಾಗ ನಿಮಗೆ ಅಲ್ಲಿ ಟೈಮ್ ಪಾಸಿಗೆ ಆಗಲಿ ಅಥವಾ ಜಸ್ಟ್ ಒಂದು ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಮೈಲ್ಡ್ ಸ್ವೀಟ್ ಇದ್ದರೆ ತುಂಬ ಚೆನ್ನಾಗಿ, ನಮಗೆ ಎಕ್ಸ್ಪೆಷಲಿ ಮೈಲ್ಡ್ ಸ್ವೀಟ್ ತುಂಬ ಇಷ್ಟ. ತುಂಬ ಸ್ವೀಟ್ ಆದರೆ ಅಷ್ಟು ಇಷ್ಟ ಆಗೋದಿಲ್ಲ ಬಂದುಬಿಟ್ಟು. ಹಾಗಾಗಿ ನೋಡಿ ಈ ಥರ ಎಲ್ಲ ಕಂಪ್ಲೀಟಾಗಿ ಮಾಡಿಕೊಂಡಾಗ ಕೆಲವರು ಟೀ ಬ್ರೇಕ್ಗೆ ಅಥವಾ ಟೀ ಟೈಮಿಗೆಲ್ಲ ತುಂಬ ಇಷ್ಟಪಡ್ತಾರೆ. ಕೆಲವರು ಸ್ವೀಟು ಇಷ್ಟಪಡ್ತಾರೆ, ಖಾರನೂ ಇಷ್ಟಪಡ್ತಾರೆ. ಸೊ ನೀವು ಮಾಡಬೇಕಾದ್ರೆ ಸ್ವೀಟು ಖಾರ ಎರಡೂ ಮಾಡ್ಕೊಂಬಿಟ್ರಿ ಅಂದರೆ ಎರಡೂ ತಿನ್ಕೋಬೋದಲ್ಲ, ಆವಾಗ ತುಂಬ ಚೆನ್ನಾಗಿ ಕೂಡ ಅನಿಸುತ್ತೆ ಬಂದು. ಸೊ ನಮ್ಮನೇಲಂತೂ ಎಕ್ಸ್ಪೆಷಲಿ ನನ್ನ ಮಕ್ಕಳಿಗೆ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಇದು. ಸೊ ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ ಬಂದು. ಸೊ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು ಇವತ್ತು. ಸೊ ಕಂಪ್ಲೀಟಾಗಿ ನೋಡ್ತಿದ್ದೀರಲ್ಲ ಹೇಗೆ ಮಾಡ್ಕೊಳ್ತಿದ್ವಿ ಏನು ಎತ್ತ ಅಂತ ಹೇಳಿ. ಸೊ ಈ ಥರನೇ ಬರೋದು ಇದು. ಈ ಥರ ಮೈಲ್ಡ್ ಸ್ವೀಟ್ಸ್ ಎಲ್ಲ ಮಾಡ್ಕೊಂಡಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ then aged peoples ಆಗಿರೋರಿಗೆಲ್ಲ ಮನೆಯಲ್ಲೇ ಇದ್ದಾಗ ಸೊ ಅವ್ರಿಗೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಬಂದುಬಿಟ್ಟು. ಸೊ ಹೊರಗಡೆಗೆ ಎಲ್ಲ ಕಡೆಗೂ ಹೇಳಿದ್ನಲ್ಲ ತೊಗೊಂಡೋಗೋಕ್ಕೆ ಎಲ್ಲ ತುಂಬ ಚೆನ್ನಾಗೂ ಅನಿಸುತ್ತೆ. ಮಕ್ಳು ಯಾರೋ ಹಾಸ್ಟೆಲ್ಸಲ್ಲಿ ಓದ್ತಾ ಇದ್ದರೆ ಸೊ ಅವರಿಗೆ ಕೊಟ್ಟು ಕಳ್ಸೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಬಂದು. ಆ್ಯಂಡ್ then ನಾನಿವತ್ತು ತೋರಿಸಿರೋದು ಸ್ವೀಟ್ ಮಾತ್ರ. ನಿನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಾರ ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ ನಿಮಗೆ. ಈಗ ನೀವೇ ನೋಡಿರೋ ಹಾಗೆ ಕಮ್ಮಿ ಐಟಮ್ಸ್ಗಳಲ್ಲಿ ಅಂದರೆ ಹಾಲು, ಬೆಲ್ಲ, ಹಾಗೆ ಗೋಧಿ ಹಿಟ್ಟು ಮತ್ತು ತುಪ್ಪ, ಇದಿಷ್ಟೇ ಉಪಯೋಗಿಸಿರೋದು ಬಂದು. ಅದು ಬಿಟ್ಟರೆ ಬೇರೆ ಏನೂ ನೀರಾಗಲಿ ಅಥವಾ ಬೇರೆ ಯಾವ ಐಟಮ್ಸ್ನು ನಾವು ಉಪಯೋಗಿಸಿಲ್ಲ ಇಲ್ಲಿ. ಹಾಗೆ ಇನ್ನೊಂದು ಏನು ಥಿಂಗ್ ಅಂದರೆ ಮೈದಾ ಹಿಟ್ಟು ಮೇನಾಗಿ ನಾವು ಬಳಸಿಲ್ಲ ಇದರಲ್ಲಿ. ಗೋಧಿ ಹಿಟ್ಟನ್ನ ಬಳಸ್ಕೊಂಡು ನಾವು ಮಾಡಿರೋ ಅಂಥದ್ದು ಒಂಥರ ಹೆಲ್ದಿ ಥರನೇ ಇದು ಬಂದು. ಬಟ್ ಏನಂದರೆ ಡೀಪ್ ಫ್ರೈ ಮಾಡ್ತೀವಿ ಅದೊಂದಷ್ಟೇ. ಸೊ ಎಲ್ಲದನ್ನು ನಾವು ಹಾಗೆ ಮಾಡೋಕ್ಕಾಗೋದಿಲ್ಲ ಅಲ್ಲ, ಕೆಲವೊಂದನ್ನು ಡೀಪ್ ಫ್ರೈ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನು ಇದನ್ನು ಮಾಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ ಈ ವಿಡಿಯೋ. ಇಷ್ಟ ಆಗಿದರೆ ದಯವಿಟ್ಟು ನೀವು ಮಾಡಿಕೊಂಡು ತಿಂದು ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you.